ಸರ್?
ಎಲ್ಲ ಫಸ್ಟು ನೀವು press, media, social media, I am very thankful. ನೀವು ನನಗೆ ಮರೆಯೋಕ್ಕೆ ಬಿಡ್ತಿಲ್ಲ ಜನರು, ನಾನು ಮರಿತಾನೇ ಇಲ್ಲ. ನಾನು ಸಿನಿಮಾ ಮಾಡ್ತೀನೋ ಬಿಡ್ತೀನೋ, ನೀವು ನನ್ನನ್ನು ಜ್ಞಾಪಿಸ್ತಾ ಇರ್ತೀರ. ನಾನು ಯಾವುದೋ ಹಳೆ ಒಳ್ಳೆ ಕೆಲಸದ್ದು, ಅದಕ್ಕೆ ನಾನು ನಿಮ್ಗೆ thanks. ಹೊಸ ವರ್ಷದ ಶುಭಾಶಯಗಳು ನಿಮ್ಮೆಲ್ರಿಗೂ.
ಸರ್, ನಾನು ಮೊನ್ನೆ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸು ತುಂಬಾ ಕಡಿಮೆ, ಝೀರೋಗಿತ್ತು. ಬಟ್ ಆದ್ರೂ ನೀವು ಹೆಲ್ಪ್ ಮಾಡೋಕ್ಕೆ ಮುಂದೆ ಬಂದ್ರಿ ಅನ್ನೋದು ಗೊತ್ತಾಯ್ತು.
ಅದು ಕರ್ತವ್ಯ, ಅದು ಕರ್ತವ್ಯ. ಹೆಲ್ಪ್ ಮಾಡೋ ಎಲ್ಲ, ಈಗ ಎಲ್ಲರೂ ಹೆಲ್ಪ್ ಮಾಡ್ತಾವ್ರೆ. ಯಾವಾಗ ಕರೋನಾ ವೈರಸ್ ಬಂತು ಅವಾಗಿಂದ ಎಲ್ಲರೂ ಶೇರಿಂಗ್ ಆ್ಯಂಡ್ ಕೇರಿಂಗ್ ಮಾಡ್ತಾರೆ.
ಓಕೆ ಸರ್, ನಿಮ್ಗೆ ಎಷ್ಟು ಕಷ್ಟ ಆಗ್ತಿದೆ ಬದುಕು? ಯಾರಾದ್ರೂ ಹೆಲ್ಪಿಗೆ ನಿಲ್ತಾ ಇದ್ದಾರೆ, ಯಾರಾದ್ರೂ ಸಹಾಯ ಮಾಡ್ತಿದ್ದೀರಾ? ಅಥವಾ ವೆಂಕಟ್ ಅವ್ರು ಏನ್ ಮಾಡ್ಕೊಂಡಿದ್ದಾರೆ ಜೀವನಕ್ಕೆ, ಏನ್ ಮಾಡ್ತಿದ್ದೀರಿ? ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ.
ಇಲ್ಲ, ನಾನು ಮಗ್ಗಿ ಪುಸ್ತಕ ಅಂತ ಚಿಲ್ಡ್ರನ್ಸ್ ಫಿಲಿಮ್ ಪುಸ್ತಕ ಅಪಿಯರೆನ್ಸ್ ಆಗಿ ಮಾಡಿದೆ. ಆಮೇಲೆ ಈ ಅಮೃತವಾಣಿ ಅನ್ನೋ ಪಿಕ್ಚರ್ ಗೆಸ್ಟ್ ಅಪಿಯರೆನ್ಸ್ ಮಾಡಿದೆ.
ಹಾಂ ಸರ್.
ನಡೀತಾ ಇದೆ. ಈ ರಜನಿಕಾಂತ್ ಅಂತವರು ನಂಗೆ ಕೆಲಸಗಳು ಕೊಡ್ತಿರ್ತಾರೆ.
ಸರ್, ಜೀವನ ಏನು ಕಷ್ಟ ಇಲ್ಲ, ಆರಾಮಾಗಿ ನಡೀತಾ ಇದೆಯಾ ಅಥವಾ
ಕಷ್ಟ ಕಷ್ಟ ನಮ್ಗೆ ಇಷ್ಟ, ಬಟ್ ಕಷ್ಟ ಇಲ್ಲ, ನಡೀತಾ ಇದೆ.
ಯಾರಿಗಾದ್ರೂ ಹೆಲ್ಪ್ ಕೇಳೋದಕ್ಕೆ ಬಯಸ್ತೀರಾ? ಯಾರಾದ್ರೂ ಹೆಲ್ಪ್ ಮಾಡ್ಬೇಕಾ?
ಬೇಡ, ಯಾರು ಹೆಲ್ಪ್ ಬೇಡ. ನಿಮ್ಮ ಆಶೀರ್ವಾದ, ಪ್ರೀತಿ, ಕರುಣೆ ಸಾಕು.
ಸರ್, ಏನು ಬಿಗ್ ಬಾಸ್ ಏನಾದ್ರು ನೋಡ್ತಾ ಇದ್ದೀರಾ ಸರ್? ನೀವು ಒಬ್ಬ ಬಿಗ್ ಬಾಸ್.
ಇಲ್ಲ.